Silent silent.
Shriram ದೇವಸ್ಥಾನ Ayodhya ಯಲ್ಲಿ ಇವತ್ತು ಪ್ರತಿಷ್ಠಾಪನೆ ಆಗ್ತಾ ಇದೆ.
ಮೊಬೈಲ್ ಒಂಚೂರು ಮುಂದಕ್ಕೆ.
ಮತ್ತು ನಾನು ಈಗಾಗಲೇ 15 ದಿವಸಕ್ಕೆ ಮುಂಚೆನೇ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮುಜರಾಯಿ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಮಾಡಿ ಅಂತ ನಮ್ಮ ಆಯುಕ್ತರ ಮುಖಾಂತರ ಎಲ್ಲರಿಗೂ ಈಗಾಗಲೇ ಸರ್ಕ್ಯುಲರ್ ಎಲ್ಲ ಹೋಗಿದೆ, ಎಲ್ಲ ಕಡೆ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಮುಜರಾಯಿಗೆ ಸಂಬಂಧಪಡದೇ ಇರ್ತಕ್ಕಂಥ ದೇವಸ್ಥಾನಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಬೇರೆ ರಾಮನ ಬಗ್ಗೆ ಇರ್ತಕ್ಕಂಥ ಪ್ರೀತಿ, ಗೌರವ ಎಲ್ರಿಗೂ ಕೂಡ ಸಹಜವಾಗಿ ಇದರಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಮತ್ತು ಶ್ರೀರಾಮ ಈಗಾಗಲೇ ಮಹಾಭಾರತ ನಡೆದು 7,000 ವರ್ಷ, 8,000 ವರ್ಷ ಆಯಿತು ಅಂತ ಹೇಳ್ತಾರೆ. 7-8 ಸಾವಿರ ವರ್ಷದಲ್ಲಿ ಲಕ್ಷಾಂತರ ದೇವಸ್ಥಾನಗಳು ನಮ್ಮ ದೇಶದಲ್ಲಿ ರಾಮನ ದೇವಸ್ಥಾನಗಳಿದೆ. ಅದೇ ರೀತಿ ಆಂಜನೇಯಂದು ಇರುತ್ತೆ, ಶಿವನ ದೇವಸ್ಥಾನಗಳು, ಅನೇಕ ಇನ್ನೂ ಬೇರೆ ಬೇರೆ ದೇವರ ದೇವಸ್ಥಾನಗಳಿದೆ. ಇವತ್ತು ಶ್ರೀರಾಮ ಎಲ್ರಿಗೂ ಕೂಡ ಆಶೀರ್ವಾದ ಮಾಡಲಿ. ಶ್ರೀರಾಮನ ದಾರಿನಲ್ಲಿ ಎಲ್ಲ ಜನ ಹೋಗುವಂತೆ ಒಂದು ಪ್ರೇರೇಪಣೆ ಆಗಲಿ ಅಂಥೇಳಿ ಇವತ್ತು ನಮ್ಮ ಮನೋಹರ್ ಅವರ ತಂಡದವರು ಇವತ್ತಿಲ್ಲಿ ವಿಶೇಷ ಪೂಜೆ ಏರ್ಪಡಿಸಿದ್ದಾರೆ. ಮತ್ತು ಇಲ್ಲಿ ಆವಲಹಳ್ಳಿ ಹತ್ರ ಮುಖ್ಯಮಂತ್ರಿಗಳು ಕೂಡ ಅಲ್ಲಿ ಬರ್ತಾರೆ, ಅಲ್ಲಿ ಪ್ರೋಗ್ರಾಮಲ್ಲಿದೆ. ಹೊಸ ಒಂದು ಶ್ರೀರಾಮ ದೇವಸ್ಥಾನ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ನಾನು ಅಲ್ಲಿಗೆ ಹೋಗ್ತೀನಿ.
ಸರ್, ಇಂಥ
ಅವಾಗ ದೇವಸ್ಥಾನ ಉದ್ಘಾಟನೆ ಆಗಿರಲಿಲ್ಲ. ಈಗ ಅಲ್ಲಿ ಚಳಿಗಾಲ, ಅದಕ್ಕೇನು ಮಾಡಿದ್ವಿ, ಟ್ರೈನಿಗೆ ಬಾಡಿಗೆ ಕೊಡಬೇಕಲ್ಲ, ಅದು 2 ವರ್ಷಕ್ಕೆ ತೊಗೊಂಡ್ರು ಟ್ರೈನು, ಅದಕ್ಕೆ ಸುಮ್ಮನೆ ಬಾಡಿಗೆ ಕೊಡಬೇಕು ಅಂತ ಈ ಕಡೆ ರಾಮೇಶ್ವರ ಮತ್ತು ಈ ಕಡೆ ತಿರುವನಂತಪುರ ಮತ್ತು ಮಧುರೈ ಈ ಕಡೆ ಎಲ್ಲ ಇದಾಯಿತು.
ಸಾಕ.
ಮತ್ತು ಮಾರ್ಚ್ ಚಳಿ ಕಡಿಮೆ ಆದಮೇಲೆ ಮಾರ್ಚಿಂದ ಮತ್ತೆ ಕಾಶಿ, Ayodhya ಆ ಕಡೆ ಎಲ್ಲ ಹೋಗ್ತಾರೆ.
ಅಲ್ಲ, Karnataka ಭವನ ಕಟ್ಟಬೇಕು ಅನ್ನುವಂಥದ್ದು ಏನು ಪ್ರಸ್ತಾವನೆ ಇತ್ತು?
ಜಾಗ ಕೇಳಿದ್ವಿ, ಅವ್ರೇನು ಉತ್ತರನೇ ಕೊಟ್ಟಿಲ್ಲ.
ಹಾಂ ಸರ್.
ಸರ್, Ayodhya ಗೆ ಸ್ಪೆಸಿಫಿಕ್ ಆಗಿ ಟ್ರೈನ್ ಬಿಡಬೇಕು ಅಂತ ಹೇಳಿ ಇದು ರೈಲ್ವೆ ಡಿಪಾರ್ಟ್ಮೆಂಟ್ ಇಂದ ಚರ್ಚೆ ಆಗ್ತಿದೆ ಸರ್.
ಜಾಗ ಕೇಳಿದ್ವಿ,
ಅದಕ್ಕೆ ಸಂಬಂಧಪಟ್ಟ ನಿಮ್ ಜೊತೆ ಏನ್ ಚರ್ಚೆ?
ಅದು ಇರುತ್ತಮ್ಮ, ಅದು ಟ್ರೈನ್ಸು ಎಲ್ಲ ಕಡೆ ಹಾಕ್ತಾರೆ.
ಅಲ್ಲ, ಸ್ಪೆಷಲ್ ಟ್ರೈನ್ 12 ಟ್ರೈನ್ ಬಿಡ್ತಿದ್ದಾರೆ.
ನಮ್ಮದು ಕಾಶಿ ಯಾತ್ರೆ ಟ್ರೈನ್ ಇತ್ತಲ್ಲ, ಕಾಶಿ ಯಾತ್ರೆ ಟ್ರೈನು Ayodhya ಗೂ ಹೋಗ್ತಿತ್ತು ಅದು. ಆಮೇಲೆ ಗಯಾಗೂ ನಾನೇ ಎಕ್ಸ್ಟೆನ್ಷನ್ ಮಾಡಿದೆ. ಗಯಾಗೆ ಹೋಗಬೇಕು ಅಂತ ಯಾರೋ ನಾನು ಅಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಕೇಳಿಕೊಂಡ್ರು, ಅಷ್ಟು ದೂರ ಹೋಗ್ತೀವಿ ಗಯಾ ಒಂದು ಸೇರಿಸಿ ಅಂತ. ನಾನೇ ಗಯಾನು ಸೇರಿಸಿ 8 ದಿನದ ಪ್ರೋಗ್ರಾಮ್ನ 9 ದಿನ ಮಾಡಿದ್ದೆ. ಈಗ ಚಳಿ ಕಡಿಮೆ ಆದಮೇಲೆ ಮತ್ತೆ ಟ್ರೈನು ಕಾಶಿ ಯಾತ್ರೆ ಪ್ರಾರಂಭ ಆದಾಗ Ayodhya ನೂ ಹೋಗೇ ಹೋಗ್ತಾರೆ, ಗಯಾನೂ ಹೋಗ್ತಾರೆ. ಇನ್ನೂ ಯಾರನ್ನ ಭಕ್ತಾದಿಗಳು ಇನ್ಯಾವುದನ್ನ ಅಕ್ಕಪಕ್ಕ ಇನ್ಯಾವುದನ್ನ ಸೇರಿಸಿದ್ರೆ ಅದನ್ನು ಸೇರಿಸ್ಕೊಡ್ತೀವಿ.
ಸರ್, ಈಗ ಬಜೆಟ್ ಇದೆ, ಹೆಚ್ಚುವರಿಯಾಗಿ ಏನಾದರೂ ವಿಶೇಷ ಪ್ಯಾಕೇಜ್ ಏನಾದ್ರು ಘೋಷಣೆ ಆಗುತ್ತಾ ಅಂತ? ಈಗ 15, 10,000 15,000 ಕೊಡ್ತಾ ಇದ್ದೀರಿ.
ನಮ್ಮ ಕ್ಷೇತ್ರದಲ್ಲೇ ಒಂದು 100 ದೇವಸ್ಥಾನ ಇದೆ.
ಹಾಂ ಹಾಂ
ಅದಕ್ಕೆ ಇವತ್ತು ಇಲ್ಲೊಂದು, ಅಲ್ಲಿ ಹೊಸ ದೇವಸ್ಥಾನ ಅದೊಂದು, ಅದಾದಮೇಲೆ ಇನ್ನೂ ಇದೆ, ಪಟ್ಟಿ ಇದೆ, ನೋಡೋಣ ಎಷ್ಟಾದರೆ ನಮ್ಮ ಕ್ಷೇತ್ರಕ್ಕೆ ಹೋಗ್ತೀನಿ, ಬೇರೆ ಎಲ್ಲೂ ಹೋಗಲ್ಲ.
ಹಾಂ ಸರ್. ಓಕೆ.
Ayodhya ಗೆ ಹೋಗೋದೇನಾರು ಇದೆಯಾ ಸರ್? Ayodhya ಗೆ?
ಎಲ್ಲಿಗೆಲ್ಲ ರಶ್ ಈಗ, ಎಲ್ಲ ವಿಪರೀತ ರಶ್ ಇರುತ್ತೆ.
ಆಮೇಲೆ ಇನ್ನೊಂದು ವಿಚಾರ, ಇದು 85ರಲ್ಲಿ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಗಳಾದರು.
86.
86ರಲ್ಲಿ ನಿಮಗೆಲ್ಲ ಕೂಡ ಜ್ಞಾಪಕ ಇರಬೇಕು, ಬೀಗ ತೆಗೆಸಿದ್ದು. ಆಗ ವಿರೋಧ ಇತ್ತು, ಕೋರ್ಟಲ್ಲೆಲ್ಲ ಇತ್ತು, ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲೆಲ್ಲ ಇತ್ತು. ಅಂಥ ಸಂದರ್ಭದಲ್ಲಿ ರಾಜೀವ್ ಗಾಂಧಿಯವರು ಪೂಜೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಅದನ್ನು ಎಲ್ಲೋ ಯಾವ ಮಾಧ್ಯಮಗಳಲ್ಲಿ ನೋಡಿದೆ, ಬೆಳಿಗ್ಗೆ ನೋಡಿದೆ, ಪೇಪರ್ಗಳಲ್ಲಿ, ಟಿವಿಗಳಲ್ಲಿ ಆರ್ಟಿಕಲ್ಸ್ ಬರುತ್ತಲ್ಲ, ಎಲ್ಲೂ ಬರದೇ ಇಲ್ಲ ಅದನ್ನು, ಎಲ್ಲೂ ಬರದೇ ಇಲ್ಲ. ನೀವು ತೋರಿಸಲಿಲ್ಲ.
ಅಲ್ಲ, Congress ಸಿಗರು ಗಟ್ಟಿಯಾಗಿ ಮಾತನಾಡ್ತಾ ಇಲ್ಲ ಅಂತ ಸರ್. ಆದರೆ
ಈಗ ಗಟ್ಟಿಯಾಗಿ ಮಾತಾಡ್ತೀವೋ ಮೆತ್ತಗೆ ಮಾತಾಡ್ತೀವೋ, ಆದರೆ ರಾಜೀವ್ ಗಾಂಧಿಯವರಿದ್ದಂಥ ಸಂದರ್ಭದಲ್ಲಿ ಆ ಒಂದು ಅಲ್ಲ ಓಪನ್ ದೇವಸ್ಥಾನ ಪೂಜೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೋ ಇಲ್ವೋ?
ಸರ್, ರಾಜೀವ್ ಗಾಂಧಿಗಿದ್ದ ಕ್ಲಾರಿಟಿ ಅಲ್ಲ ಸರ್, ಅವರಿಗಿರೋ ಕ್ಲಾರಿಟಿ ಈಗಿನ Congress ನಾಯಕರಿಗೆ ಇಲ್ಲ.
ಅಲ್ಲ, ಅದು ಆಯಿತು, ಆ ಪ್ರಶ್ನೆ ಬೇರೆ.
ನಾಯಕರಿಗೆ ಇಲ್ಲ ಸರ್.
ದ್ವಂದ್ವ ಇದೆ, ಒಬ್ಬೊಬ್ಬರು ವ್ಯತಿರಿಕ್ತವಾದಂಥ ಹೇಳಿಕೆಗಳು ಸರ್.
ಆದರೆ ನಾನು ಹೇಳಿದೇನು ಗೊತ್ತಾ, ಅದನ್ನು ಯಾಕೆ ಹೇಳ್ತಿಲ್ಲ, ಯಾಕೆ ಜಾಣ ಮರುವು ಎಲ್ಲರಿಗೂ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ನಿಮಗೆ ಮಾಧ್ಯಮದವ್ರಿಗಂತಲ್ಲ, ಇನ್ ಜನರಲ್ ಆಗಿ ಎಲ್ಲರಿಗೂ.
ಇಲ್ಲ, ಡಿಬೇಟ್ಗಳಲ್ಲೆಲ್ಲ ಚರ್ಚೆ ಆಗಿದೆ ಸರ್ ಅದು.
40 ಸೆಕೆಂಡ್ಸ್
Congress ನ ಸ್ಪಷ್ಟ ನಿಲುವು ತಗೊಂಡಿದ್ದಾರೆ.
ಆದರೆ ನೀವಿಷ್ಟು ಸ್ಪಷ್ಟವಾದಂಥ ನಿಲುವು ಇಟ್ಕೊಂಡಿರಿ, ಕೆಲವರು ನಿಮ್ಮಲ್ಲಿ ದ್ವಂದ್ವ ನಿಲುವುಗಳು, ಒಂದೊಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾರೆ.
ಈಗ ಈಗ ಒಂದಿಲ್ಲ, ಈಗ ಸಾವಿರಾರು ವರ್ಷದಿಂದ ಶ್ರೀರಾಮನ ಪೂಜೆ ಮಾಡ್ತೀವಿ. ನಾವೇನು ಹೊಸದಾಗಿ ಏನು ಮಾಡ್ತಾ ಇದೀವ? ರಾಮ, ಆಂಜನೇಯ, ಶಿವನ ದೇವಸ್ಥಾನ ಕಾಮನ್ ಆಗಿರುತ್ತೆ. ಬೇರೆ ದೇವರುಗಳು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರ್ಬೋದು ದೇವಸ್ಥಾನಗಳು ಅಲ್ವಾ? ಸಾವಿರಾರು ವರ್ಷ, ಇವತ್ತೇನಲ್ಲ, ಸಾವಿರಾರು ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು. ಯಾವತ್ತೂ ಕೂಡ ಧರ್ಮವನ್ನು, ದೇವರುಗಳನ್ನು ಯಾವತ್ತೂ ರಾಜಕೀಯಕ್ಕೆ ನಾವು ಬಳಸ್ಕೊಂಡಿಲ್ಲ. ಆಮೇಲೆ ಎಲ್ಲ Congress ಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹಿಂದೂಗಳು ಕೂಡ ಬೆಳಗ್ಗೆ ಎದ್ದು ಪೂಜೆ ಮಾಡೇ ಬರೋದು. ಅದೇನು ನಾವೇನು ಬೇರೆಯವ್ರ ಕಡೆ ಕಲ್ತ್ಕೋಬೇಕಾ? ಏನೂ ಕಲ್ತ್ಕೋಬೇಕಾಗಿಲ್ಲ. ಇನ್ನು ನಮ್ಮಿಂದ ಅವ್ರು ಕಲ್ತ್ಕೋಬೇಕಷ್ಟೇ ಒಳ್ಳೇದನ್ನು. BJPಯವರು ಅಥವಾ ಬೇರೆಯವರು ಟೀಕೆ ಮಾಡೋರು ನಮ್ಮಿಂದ ಅವರು ಒಳ್ಳೇದನ್ನು ಕಲ್ತ್ಕೋಬೇಕು.
ಸರ್, Ayodhya ಗೆ ಹೋಗುವಂಥ ರಾಮ ಭಕ್ತರಿಗೆ ರಾಜ್ಯದ ಮುಜರಾಯಿ ಇಲಾಖೆಯಿಂದ ಏನಾದರೂ ಪ್ಯಾಕೇಜ್ಗಳನ್ನು ಘೋಷಣೆ ಮಾಡ್ತಾರೆ, ಸಬ್ಸಿಡಿ?
ಈಗ ಮೊನ್ನೆ ಕಾಶಿಗೆ ಹೋದಾಗ Ayodhya,
ಸರ್ಕಾರಿ ರಜೆ ಕೊಡಬೇಕಾಗಿತ್ತು ಅನ್ನೋಂಥ ಒತ್ತಾಯವನ್ನ BJP ನಾಯಕರು ಮಾಡ್ತಾ ಇದ್ರು ಸರ್.
ಈಗ BJP ನಾಯಕರು ಹೇಳ್ದೇನೆ ನಾವು ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ಅಂತ ಹೇಳಿದ್ದೀವಿ. ಅವ್ರ ಹತ್ರ ಏನು ಹೇಳಿಸ್ಕೊಂಡ್ರೆ ಏನು ಹೇಳಿಸ್ಕೊಳ್ಬೇಕಾಗಿಲ್ಲ. ನಮಗೇನು ಮಾಡಬೇಕು ಅಂತ ನಾವೀಗಾಗಲೇ ಎಲ್ಲ ದೇವಸ್ಥಾನಗಳಲ್ಲಿ ಕೂಡ ಪೂಜೆ ಮಾಡಿ ಅಂತ, ವಿಶೇಷ ಪೂಜೆ ಮಾಡಿ ಅಂತ ಕೂಡ ಈಗಾಗಲೇ ಸರ್ಕಾರದ ವತಿಯಿಂದ.